Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೆಲ ದಿನಗಳ ಹಿಂದೆ ನಡೆದ ಬಲಾತ್ಕಾರ ಪ್ರಕರಣದ ಸಂಬಂಧವಾಗಿ ಪೊಲೀಸ್ ಠಾಣೆಗೆ ಕೃಷ್ಣ ರಾಠೋಡ್ ಅವರನ್ನ ತನಿಖೆಗೆ ಕರೆಸಿಕೊಳ್ಳಲಾಗಿತ್ತು. ತನಿಖೆ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಹೊಡೆದಿರುವುದರಿಂದ ಅವರಿಗೆ ಉಂಟಾದ ಗಾಯಗಳಿಂದ ಅವರು ನಿಧನರಾಗಿದ್ದಾರೆ. ಆದ ಕಾರಣ ಈ ಪ್ರಕರಣದ ಕುರಿತು ಸ್ವತಂತ್ರ, ಉನ್ನತ ಮತ್ತು ಸಮಗ್ರ ತನಿಖೆ ನಡೆಸಿ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು. ತಪ್ಪಿತಸ್ಥರಾದ ಅಧಿಕಾರಿಗಳು ಮತ್ತು ಸಂಬಂಧಿಸಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು.
ಕೆಲವು ದಿವಸಗಳ ಹಿಂದೆ ಒಬ್ಬ ನಮ್ಮ ಬಲಾತ್ಕಾರದ ಕೇಸ್ನಲ್ಲಿ ಕೃಷ್ಣ ತಂದೆ ವಿಠಲ್ ಅನ್ನೋನಿಗೆ ಪೊಲೀಸರು 4-5 ದಿವಸದ ಹಿಂದೆ ಹಿಡ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ನಲ್ಲಿ ಅರೆಸ್ಟ್ ಮಾಡಿರ್ತಾರೆ. ಅರೆಸ್ಟ್ ಮಾಡಿ ಅವನ ಜೊತೆಗೆ ಮತ್ತೆ ಇಬ್ಬರು ಮೂವರು ಹುಡುಗರಿಗೆ ಕೂಡ ತಂದು ಅರೆಸ್ಟ್ ಮಾಡಿರ್ತಾರೆ. ಆ ಹುಡುಗರು ಎಲ್ಲರ ಅನ್ನೋದು ಇನ್ನೂ ನಮ್ಗೆ ಇನ್ನೂ ಗೊತ್ತಾಗಿಲ್ಲ, ಅದನ್ನು ಕೂಡ ಗೊತ್ತಾಗಿಲ್ಲ. ಆ ಅರೆಸ್ಟ್ ಮಾಡಿದ ಇವರು ಅರೆಸ್ಟ್ ಮಾಡಿದ ಮೇಲೆ ಅವ್ರಿಗೆ ಏನು ಮಾಡಿದ್ದಾರೆ, ಆರೋಪಿಗೆ ನಿನ್ನೆ 4-5 ದಿವಸ ಅವ್ರಿಗೆ ಅರೆಸ್ಟ್ ಮಾಡಿ ನಿನ್ನೆ ಅಂದರೆ ಮೊನ್ನೆ ಬೆಳಿಗ್ಗೆ 23ನೇ ತಾರೀಕು ಬೆಳಿಗ್ಗೆ ಅವ್ರು ಇವರಿಗೆ ಅವ್ರ ಸತ್ತವನ ತಾಯಿಗೆ ಮತ್ತು ಮಗನಿಗೆ ರಾತ್ರಿ ಅವರಿಗೆ ಮೂರು ಪೊಲೀಸರು ಫೋನ್ ಮಾಡಿ ಪೊಲೀಸ್ ಸ್ಟೇಷನಿಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಪೊಲೀಸ್ ಸ್ಟೇಷನಿಗೆ ಬರ್ಲಿಕ್ಕೆ ಹೇಳಿದ ಮೇಲೆ ಅವರಿಗೆ ವಿಚಾರಣೆ ಅಂದರೆ ಆ ಸತ್ತ ಮೊನ್ನೆ ಮೊದಲೇನು ಒಂದು ಹೆಣ್ಮಗಳು ಇದು ಆಗಿದ್ದಾಳಲ್ಲ ಮಿಸ್ಸಿಂಗ್ ಕೇಸ್ನಲ್ಲಿ, ಆ ಹೆಣ್ಮಗಳದ್ದು ಶವ ಎಲ್ಲದ ಅಂತೇಳಿ ತೋರಿಸ್ಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅವನಿಗೆ ಒಯ್ದಿದ್ದಾರೆ. ಒಯ್ದು ಇವರಿಗೆ ಅವ್ರ ಜೊತೆ ಆ ಸತ್ತವನ ತಮ್ಮನಿಗೆ ಮತ್ತು ಅವ್ರ ತಾಯಿ ಕೂಡ ಒಯ್ದಾರೆ. ಆ ಒಯ್ದಾಗ ಒಂದೆರಡು ಕಡೆ ಹೆಣ ಅಗಸಿ ನೋಡ್ಸ್ಯಾರ, ಎಲ್ಲಿ ಹೆಣ ಸಿಕ್ಕಿಲ್ಲ. ಸಿಕ್ಕಿದ ಮೇಲೆ ಆ ಹುಡುಗಗ ಹುಡುಗನ ತಮ್ಮ ಹುಡುಗ ಚಲೋ ಹೊಡೆದಿದ್ದಾರಂತೆ. ರಾತ್ರಿ ಹೊಡೆದು ಅವನಿಗೆ ತಲೆಗೆ ಗಾಯ ಪೆಟ್ಟಾಗ್ಯದ, ರಕ್ತ ಆಗಿತ್ತಂತ. ಆದಮೇಲೆ ಅವನಿಗೆ ನಡಿಲಿಕ್ಕೂ ಆಗ್ಲಾರ್ದ ಪರಿಸ್ಥಿತಿಯಲ್ಲಿ ಹುಡುಗ ಫೀಲ್ಡ್ನಿಂದ ಎತ್ಕೊಂಡು ತಂದು ಗಾಡಿಯಾಗ ಕೂಡಿಸಿ ಮತ್ತು ಸಂಜೆಗೆ ಪೊಲೀಸ್ ಸ್ಟೇಷನ್ಗೆ ತಂದು ಸಾಯಂಕಾಲ ಬಿಟ್ಟಾರ. ಪೊಲೀಸ್ ಸ್ಟೇಷನ್ನಲ್ಲಿ ಬಿಟ್ಟ ಮೇಲೆ ನೀವು ನಾಳೆಗೆ ಬರ್ರಿ ಅಂತೇಳಿ ಅವ್ರಿಗೆ ಹೇಳಿ ವಾಪಸ್ ಕಳ್ಸ್ಯಾರ ಅವ್ರು ತಾಯಿಗೆ, ಸತ್ತವನ ತಾಯಿ ಮತ್ತು ತಮ್ಮಗ ಮತ್ತು ಅವ್ನ ಹೆಂಡ್ತಿಗೆ. ಬಿಟ್ಟ ಮೇಲೆ ನೆಕ್ಸ್ಟ್ ಡೇ ಏನು ಮಾಡ್ಯಾರ, ಬಿಟ್ಟ ಮೇಲೆ ರಾತ್ರಿ 3 ಗಂಟೆಗೆ ಒಂದು 3 ವ್ಯಾನ್ಗಳು ಹೋಗಿ ಇಬ್ಬರಿಗೆ, ತಾಯಿಗೆ ಮತ್ತು ತಮ್ಮಗ ಇಬ್ಬರಿಗೆ ವೆಹಿಕಲ್ನಲ್ಲಿ ಕರ್ಕೊಂಡು ಬಂದಾರೆ. ನಡ್ರಿ ನಿಮ್ಗೊಂದು ಅರ್ಜೆಂಟ್ ಅಂದ್, ಇಲ್ಲ ನಾ ಇಲ್ಲಿ ನಮ್ಮ ರಿಲೇಟಿವ್ಸಿಗೆ ಹೇಳ್ತೀನಿ ಊರಾಗ ಅಂತ ಹೇಳಿದ್ರು ಅವ್ರಿಗೆ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಅವ್ರಿಗೆ ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ನಾಗ ಕರ್ಕೊಂಡು ಬಂದು, ನೋಡು ರಾತ್ರಿ ಹಿಂಗೆ ಹಿಂಗೆ ಆಗ್ಯದ, ನಿಮ್ಮ ಇವ ಏನು ಇವ ನಮ್ಮ ಕೃಷ್ಣ ರಾಠೋಡ ಸತ್ತಾನ, ಅದಕ್ಕೆ ನೀವೇನು ಮಾಡಬೇಕು, ನೀವು ನಾವು ಹೇಳ್ದಂಗೆ ಕೇಳಬೇಕು. ಒಂದು ವೇಳೆ ನೀವು ನಾವು ಹೇಳ್ದಂಗೆ ಕೇಳಿಲ್ಲ ಅಂದರೆ ನಿನ್ನ ಮೇಲೆ ಡಬಲ್ ಮರ್ಡರ್ ಕೇಸ್ ಹಾಕ್ತೀವಿ ಅಂಥೇಳಿ ಹೆಣ್ಮಗಳಿಗೂ ಅವಾಚ್ಯ ಶಬ್ದದಿಂದ ಪೊಲೀಸ್ ಅಧಿಕಾರಿಗಳು ಬೈದಿದ್ದಾರೆ. ಬೈದ ಹೆಣ್ಮಗಳಿಗೂ ಇದು ಮಾಡಿದ್ದಾರೆ. ಮಾಡಿದ ಮೇಲೆ ನೀವು ಒಂದು ವೇಳೆ ಹೇಳಿಲ್ಲ ಅಂದರೆ ನಿಮ್ಮಲ್ಲಿ ಡಬಲ್ ಮರ್ಡರ್ ಕೇಸ್ ಹಾಕ್ತೀವಿ ಅಂತೇಳಿ ಅಂಜಿಸಿ, ನಾವು ಹೇಳ್ದಂಗೆ ನೀವು ಪೊಲೀಸರಿಗೆ ಡಾಕ್ಟರ್ಗಳಿಗೆ ಹೇಳಿಕೆ ಕೊಡಬೇಕು ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ನಾವು ಹೇಳ್ದಂಗೆ ಹೇಳಬೇಕು, ಇಲ್ಲಾಂದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತೇಳಿ ಅವ್ರಿಗೆ ಅಂಜಿಸ್ಯಾರ. ಅಂಜಿಸಿ ಏನು ಮಾಡಿದ್ದಾರೆ, ಮುಂಜಾನೆ 7, 8:30, 9ಕ್ಕೆ 10ಕ್ಕೆ ಸುಮಾರಿಗೆ ಹಾಸ್ಪಿಟ್ಲಿಗೆ ಒಯ್ದಾರೆ. ಅವ್ರಿಗೆ ಒಯ್ದಲ್ಲಿ ಬಾಡಿ ತೋರ್ಸ್ಯಾರ. ಅಲ್ಲಿ ಪೇಪರ್ ಮೀಡಿಯಾದವ್ರಿಗೆ ಏನೋ ಮಾತಾಡಿದಾರೆ ಅವರು. ಮಾಡಿದ ಮೇಲೆ ಒಯ್ದಾರೆ.
ಆ ಒಯ್ದು ಅವರು ಬಾಡಿ ಒಯ್ತೀನಿ ಊರಿಗೆ ಅಂತ ಹೇಳಿದ್ರು ಬಾಡಿ ಒಯ್ಗುಡ್ಸಿಲ್ಲ. ಇಲ್ಲ, ನೀವು ಬಾಡಿ ಊರಿಗೆ ಹೋದ್ರೆ ಅಲ್ಲೆಲ್ಲ ಅನಾಹುತಗಳಾಗ್ತಾವ, ಗದ್ದಲಾಗ್ತದ, ನೀವೇನು ಮಾಡಿರಿ, ಇಲ್ಲೇ ಹೆಣ ಸುಡ್ತೀವಿ ನಾವು ಅಂಥೇಳಿ ಇಲ್ಲಿ ಸಂತ್ರಾಸ ಹೊಡಿದಾಗ ಆ ಹೆಣ ಸುಟ್ಟಾರ. ಸುಟ್ಟಿ ಅವ್ರಿಗೆ ಇಬ್ಬರಿಗೆ ಆಟೋದಾಗ ಹಾಕಿ ತಮ್ಮ ತಂದೆಗೆ ತಾಯಿಗೆ ಮತ್ತು ತಮ್ಮಗೆ ಮನೆ ಕಳ್ಸ್ಯಾರ. ಮತ್ತು ಆ ಹೆಂಡ್ತಿಗೂ ಇಲ್ಲೇ ಹೀರಾಪುರದವ್ರು ಇದ್ದಾರೆ ಪಾಪ ಹೆಣ್ಮಗಳು, ಅವ್ನ ಹೆಂಡ್ತಿ, ಅವಳಿಗೆ ಕೂಡ ಅವರು ಹೀರಾಪುರಕ್ಕೆ ಕಳ್ಸ್ಯಾರ. ಅವ್ರು 2 ಲಕ್ಷ ರೂಪಾಯಿ ಕೊಟ್ಟು ಹೀರಾಪುರ 2 ಲಕ್ಷ ರೂಪಾಯಿ ಅವ್ರಿಗೆ ಕೊಟ್ಟು, ಅಂದರೆ ಇದು ಏನು ಮಾಡಬೇಡ್ರಿ ಅಂತ ಹೇಳಿ ಅವ್ರಿಗೆ ಕೊಟ್ಟು ಕಳ್ಸ್ಯಾರ. ಇವರು ಅತಿ ಬಡವರಿದ್ದಾರೆ. ಇವರು ಅಷ್ಟು ಕಳ್ಸಿದ ಹೋದ್ಮೇಲೆ ಆಮೇಲೆ ನಮಗೆ ಗೊತ್ತಾಯ್ತು ಹಿಂಗೆ ಹಿಂಗೆ ಆಗ್ಯದ ಅಂದಮೇಲೆ ನಾವೆಲ್ಲ ಹೋಗಿ ಬಂದು ನಿನ್ನೆ ರಾತ್ರಿ ಎಲ್ಲ ಕಮಿಷ್ನವ್ರಿಗೆ ಹೇಳಿ ಎಲ್ಲ ಕಂಪ್ಲೇಂಟ್ ಮಾಡಿ ಎಲ್ಲ ಇದು ಮಾಡಿದ ಮೇಲೆ ಇದು ಸ್ವಲ್ಪ ಜನರಿಗೆ ಗೊತ್ತಾಗ್ಯದ. ಈಗ ನಮ್ಮ ಮನವಿ ಏನಂತ ಹೇಳಿದರೆ, ಈ ಪೊಲೀಸರದ್ದು ದೌರ್ಜನ್ಯ ಭಾಳ ಆಗಿದೆ. ಇದು ಒಂದೇ ಅಲ್ಲ, 2-3 ಕೇಸ್ಗಳಾಗಿದೆ. ಇದಕ್ಕಿಂತ ಮುಂಚೆ ಈ ಒಂದು ಹೆಣ್ಮಗಳಿಗೆ ಕೂಡ ಇಲ್ಲಿ ಮಿಸ್ ಆಗಿದ್ದಾಳೆ ಅಂತೇಳಿ ಏನು ಹೇಳಿದಾರಲ್ಲ, 3 ತಿಂಗಳಾಯಿತು, ಆ ಹುಡುಗಿ ಇನ್ನೂ ಸಿಕ್ಕಿಲ್ಲ. ಅದ್ರ ಬಗ್ಗೆನೂ ಇನ್ನೂ ತನಿಖೆ ಆಗಿಲ್ಲ. ಮತ್ತು ಇದ್ರಂಗೆ ಒಂದು 3-4 ತಿಂಗಳ ಹಿಂದೆ ಇನ್ನೊಂದು ಮರ್ಡರ್ ಆಗಿತ್ತು, ಅವಾಗೂ ಹಾಗೆ ಮಾಡಿದ್ದಾರೆ. ಇದು ಮಾತ್ರ ಪಕ್ಕ ಅವರು ಪೊಲೀಸ್ ಸ್ಟೇಷನ್ನಲ್ಲೇ ಲಾಕಪ್ ಡೆತ್ ಆಗಿದ್ದದ. ಲಾಕಪ್ ಡೆತ್ ಆದಮೇಲೆ ಇದು ಮಾಡಿದೆ. ಯಾಕಂದರೆ 2 ಲಕ್ಷ ರೂಪಾಯಿ ಕೊಡೋದು ಅವ್ರಿಗೆ ಏನು ಅವಶ್ಯಕತೆ ಇತ್ತು, 2 ಲಕ್ಷ ರೂಪಾಯಿನೂ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಏನು ಮನವಿ ಮಾಡ್ತೀವಿ ಅಂದ್ರೆ ಸ್ವಲ್ಪ ಕಾನೂನನ್ನು ಒಂದು ಈ ದೌರ್ಜನ್ಯ ಮತ್ತು ಕಾನೂನನ್ನು ಸ್ವಲ್ಪ ಸರಿಯಾಗಿ ಮಾಡ್ಕೊಂಡು ನಡ್ಸ್ಕೊಂಡು ಹೋಗಲಿ. ಮತ್ತು ಈ ಕುಟುಂಬದವರಿಗೆ ಮೊದಲು ಒಂದು ಆ ಹೆಣ್ಮಗಳು ಯಾರು ಬಲಾತ್ಕಾರದ ಸಂಬಂಧವಾಗಿ ಪೊಲೀಸ್ ಏನು ಆಗಿದ್ದಾಳ, ಆ ಹೆಣ್ಮಕ್ಳ ಪರಿವಾರಕ್ಕೂ ಅವರು ಇದು ಪರಿಹಾರ ಕೊಡಬೇಕು ಮತ್ತು ನ್ಯಾಯ ಒದಗಿಸ್ಬೇಕು. ಮತ್ತು ಇನ್ನೊಂದು, ಇವಾಗ ಈ ಪ್ರಕಟಣೆಯಲ್ಲಿ ಸತ್ತನಲ್ಲ ಕೃಷ್ಣ, ಇವನಿಗೆ ಕೂಡ ಅವ್ರ ಕುಟುಂಬದವ್ರಿಗೆ ಪರಿಹಾರ ಕೊಟ್ಟು 50-50 ಲಕ್ಷ ಎರಡು ಕುಟುಂಬದವ್ರಿಗೆ ಕೊಟ್ಟು ಇವ್ರಿಗೆ ನ್ಯಾಯ ಒದಗಿಸ್ಬೇಕು. ಒಂದು ವೇಳೆ ನ್ಯಾಯ ಒದಗಿಸಲೇ ಇದ್ದಿದ್ರೆ ನಾವು ಎಲ್ಲ ಸಮಾಜದವರು ಮತ್ತು ನಾವು ಎಲ್ಲರ ಸಹಯೋಗದಿಂದ ಉಗ್ರ ಹೋರಾಟ ಮಾಡಿ ಪೂರ್ತಿ ಕರ್ನಾಟಕ ತುಂಬ ನಾವು ಇದನ್ನು ಗದ್ದಲ ಎಬ್ಬಿಸ್ಬೇಕಾಗ್ತದೆ. ಅದಕ್ಕೆ ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದೇನೆಂದರೆ, ಅವರಿಗೆ ಆದಷ್ಟು ಬೇಗ ತನಿಖೆ ಮಾಡಿಸಿ, ಈ ತನಿಖಾಧಿಕಾರಿಗಳು ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಇದ್ದಾರಲ್ಲ ಪೊಲೀಸ್ ಅಧಿಕಾರಿಗಳು, ಆ ಪೊಲೀಸ್ ಅಧಿಕಾರಿಗಳಿಗೆ ಮೇಲೆ ಕ್ರಮ ತೆಗೆದುಕೊಂಡು ಅವರಿಗೆ ಸಸ್ಪೆಂಡ್ ಮಾಡಬೇಕು ಒಂದು. ಎರಡನೇದಾಗಿ ಆ ಪರಿವಾರದ ಎರಡು ಪರಿವಾರದವರಿಗೆ, ಆ ಹೆಣ್ಮಗಳು ಏನು ಮಿಸ್ಸಿಂಗ್ ಇದ್ದಾಳಲ್ಲ ಆ ಪರಿವಾರದವರಿಗೆ, ಮತ್ತು ಈ ಸತ್ತ ಈಗ ಮೊನ್ನೆ ಹೊಡೆದು ಏನು ಪೊಲೀಸ್ನವ್ರು ಹೊಡೆದಾರಲ್ಲ ಆ ಕೇಸ್ನಲ್ಲಿ ಅವ್ರಿಗೆ ಕೂಡ, ಆ ಪರಿವಾರದವ್ರಿಗೆ ಕೂಡ ಅವರಿಗೆ ಪರಿಹಾರವನ್ನು ಕೊಟ್ಟು ಅವರಿಗೆ ಸಂರಕ್ಷಣೆಯನ್ನು ಕೊಡಬೇಕಂಥೇಳಿ ನಾವು ನಿಮ್ಮ ಪತ್ರಿಕಾ ಮಾಧ್ಯಮ ನಾವು ಎಲ್ಲರಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು.